ಅವರು ಜನ ಬದುಕಬೇಕಂತೇಳಿ ಅಂತ ನಿರ್ಣಯವನ್ನ ಮಾಡಿದ್ರು. ಈ ವಚನಗಳ ಬಗ್ಗೆ ಹೇಳ್ತೇವೆ ನಾವು. ವಚನ ಸಾಹಿತ್ಯ, ದಾಸ ಸಾಹಿತ್ಯ, ಶರಣ ಸಾಹಿತ್ಯ ಅಂತ ಕರಿತೇವಲ್ಲ, ಎಲ್ಲ ಸಾಹಿತ್ಯದಲ್ಲಿ ಕೂಡ ಸಂವಿಧಾನದ ಡಿಸೈರ್ಸ್ಗಳು ಅಲ್ಲಿವೆ. ಈ ವಚನದ ಏನು ಇವತ್ತ ಸಾಹಿತ್ಯದ ಇವತ್ತ ಏನಂದ್ರೆ, ಅವರು ಇವತ್ತ ಪಿತಾಮಹ ಅಂತ ಯಾರಂದ್ರೆ ಅರಳಿಕಟ್ಟಿಯವರು ಬಸವಣ್ಣವರ ವಚನಗಳನ್ನ ಸಂರಕ್ಷಣೆ ಮಾಡಿರ್ತಕ್ಕಂಥ ಧೀಮಂತ ನಾಯಕ ಪಂಚಮಸಾಲಿ ಸಮಾಜದಲ್ಲಿ ಹುಟ್ಟಿದ್ರನ್ನ ನೆನಪಿಸಿಕೋಬೇಕಾಗಿದೆ. ಅಂದ್ರೆ ಬದುಕುದ್ರ ಜೊತೆಗೆ ಇವತ್ತ ತ್ಯಾಗವನ್ನ ಮಾಡ್ತಕ್ಕಂಥದ್ದು, ಇನ್ನೊಂದನ್ನ ನಾವು ಜೊತೆಗೆ ಇಟ್ಕೊಳ್ತಕ್ಕಂಥ ಪ್ರಯತ್ನ ಇವತ್ತು ಸಮಾಜದ ಮುಖಂಡರು ಮಾಡಿದ್ದಾರೆ. ಈಗ ನಾವು ಹೇಳ್ತಕ್ಕಂಥದ್ದು ಏನಂತಂದ್ರೆ, ಇವತ್ತ ನಮ್ಮ ಬೆಲ್ಲದವರ ಬಗ್ಗೆ ದೊಡ್ಡ ದೊಡ್ಡ ಉದ್ಯಮಿದಾರವರು ಅಂಥವ್ರು ಇವತ್ತು ಸಮಾಜಕ್ಕೆ ಬೇಕಾಗ್ತದೆ. ಈಗ ಅವರಿಂದ ಇವತ್ತು ಏನಾದರೂ ಸಮಾಜಕ್ಕೆ ಕೊಡುಗೆಯನ್ನ ನಾವು ಪಡ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ. ಹಾಗೆ ಇವತ್ತು ಅಂಥವ್ರನ್ನೆಲ್ಲರೂ ಕೂಡ ನೀವು ಗುರುತಿಸ್ತಕ್ಕಂಥ ಕೆಲಸ ಆಗ್ಬೇಕು. ಸ್ವಾಮೀಜಿಯವರು ಇವತ್ತು ನಿರಂತರವಾಗಿ ಇವತ್ತು ಹೋರಾಟವನ್ನ ಮಾಡ್ತಾರೆ ಮೀಸಲಾತಿ ಸಿಗಬೇಕಂತೇಳಿ. ಆದರೆ ಇವತ್ತಿನ ಸರ್ಕಾರ ಅದರ ಬಗ್ಗೆ ಇವತ್ತ ಮೌನ ವಹಿಸಿದೆ ಅನ್ನೋದು ಕೂಡ ಎಲ್ಲರಿಗೆ ಅರ್ಥ ಆಗಿದೆ, ಇಲ್ಲ ಅಂತ ಅಲ್ಲ. ಹಂಪನಗೌಡ್ರಂತ ಒಬ್ಬ ಮುತ್ಸದ್ದಿ ನಾಯಕರು ನಮ್ಮ ಜೊತೆಗಿದ್ದಾರೆ, ತುರುವ್ಯಾಳ ಬಸನಗೌಡರು ಇದ್ದಾರೆ ಸರ್ಕಾರದಲ್ಲಿ ಇರ್ತಕ್ಕಂಥವ್ರು. ಇವತ್ತು ನಾವು ಅವ್ರಿಗೆ ಹೊರಗಡೆಯಿಂದ ಸಪೋರ್ಟ್ ಮಾಡ್ಬೋದು, ಆದ್ರೆ ಅವರು ಇವತ್ತು ಅದರ ಗಮನವನ್ನ ತ ಸೆಳೀತಕ್ಕಂಥ ಕೆಲಸವನ್ನ ಮಾಡಬೇಕಾಗಿದೆ. ಮತ್ತು ಎಲ್ಲ ಜ ಇವತ್ತ ಲಿಂಗಾಯತರಲ್ಲಿ ಉಳಿದಿರ್ತಕ್ಕಂಥ ಎಲ್ಲ ಜನಾಂಗವನ್ನು ಅದ್ರ ಕೂಡ ತೆಗೆದುಕೊಂಡು ಹೋಗ್ತಕ್ಕಂಥ ಒಂದು ಏನು ಇವತ್ತ ವ್ಯವಸ್ಥೆಗೆ ನೀವೆಲ್ಲರೂ ಕೂಡ ಬಂದಾಗ ಮಾತ್ರ ಎಲ್ಲರೂ ಕೂಡ ಇವತ್ತ ಸರಿಸಮಾನಾಗಿ ಇವತ್ತ ಶಿಕ್ಷಣ ಇರ್ಬೋದು, ಉದ್ಯೋಗವನ್ನ ಪಡ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ. ಆ ದಿಶೆಯಲ್ಲಿ ಇವತ್ತ ಕೆಲಸ ಆಗಲಿ ಅಂತೇಳಿ ಕೂಡ ನಾನು ಈ ಸಂದರ್ಭದಲ್ಲಿ ಇವತ್ತ ಏನು ಇವತ್ತ ಮಾತನಾಡಲಿಕ್ಕೆ ಬಯಸ್ತೇನೆ. ಮತ್ತು ಇವತ್ತು ಇಲ್ಲಿ ಈ ಮೂರ್ತಿ ಸ್ಥಾಪನೆ ಆಗಬೇಕಾದ್ರೆ ಮಾಜಿ ಅಧ್ಯಕ್ಷರಂತ ಇವತ್ತ ಮಲ್ಲು ಇವತ್ತ ಏನಂದ್ರೆ ಅವರು ಇದ್ದಂಥ ಸಂದರ್ಭದಲ್ಲಿ ನಾನು ಕೂಡ ಆ ಸಂದರ್ಭದಲ್ಲಿ ನಿಮ್ಮೆಲ್ಲರ ಆಶೀರ್ವಾದದಿಂದ ಸಂಸದನಾಗಿದ್ದೆ. ಮತ್ತು ನಾಡಗೌಡರು, ಹಂಪನಗೌಡರು ಮತ್ತು ಇವತ್ತು ಎಲ್ಲರೂ ಕೂಡ ರಾಜಶೇಖರ್ ಪಾಟೀಲ್ ಇವರೆಲ್ಲ ಕೂಡ ಸೇರ್ಕೊಂಡು, ಕರಿಯಪ್ಪನವರು ಇವರೆಲ್ಲರೂ ಕೂಡ ಸೇರ್ಕೊಂಡು ಇವತ್ತು ನಮ್ಮ ಏನಿವತ್ತ ಬಹಳ ಜನ ಹಿರಿಯರು ನಮ್ಮ ಇಲ್ಲಿ ಕುಂದಿರ್ತಕ್ಕಂಥ ಅಂಬು ಅಂತವ್ರು ಇರ್ಬೋದು, ನಗರಸಭೆ ಮೆಂಬರ್ಸ್ ಇರ್ಬೋದು, ಎಲ್ಲರೂ ಕೂಡ ಇವತ್ತು ಕೈ ಜೋಡಿಸಕ್ಕಂಥದ್ರ ಅರ್ಥ ಏನಂದ್ರೆ ಇವತ್ತು ರಾಷ್ಟ್ರಕ್ಕಾಗಿ ಇವತ್ತ ದೇಹವನ್ನ ಅಥವಾ ತಮ್ಮ ಆತ್ಮವನ್ನ ಅರ್ಪಣೆ ಮಾಡ್ತಕ್ಕಂಥದ್ದನ್ನ, ಸ್ವಾತಂತ್ರ್ಯವನ್ನ ಪಡೀತಕ್ಕಂಥ ವ್ಯಕ್ತಿಗಳಿಗೆ ಗೌರವವನ್ನು ತರ್ತಕ್ಕಂಥ ಕೆಲಸ ಸಿಂಧನೂರು ಪಟ್ಟಣ ಮಾಡಿದೆ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ ನಮ್ಮ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ, ಇವತ್ತ ಮುಂದೆ ತಾವೆಲ್ಲರೂ ಕೂಡ ಇವತ್ತ ನಿಮ್ಮ ಕಾಲ ಮೇಲೆ ಇವತ್ತ ನಿಲ್ತಕ್ಕಂಥದಕ್ಕೆ ಇವತ್ತ ತಾವೆಲ್ಲರೂ ಕೂಡ ಪ್ರಯತ್ನ ಮಾಡಬೇಕಾಗಿದೆ. ಸ್ವಾಮೀಜಿಯವರು ಒಂದ್ ಕಡೆ ಹೇಳ್ತಾರೆ, ಯಾರು ಇವತ್ತ ಕುವೆಂಪು ಅವರು ಒಂದ್ ಕಡೆ ಹೇಳ್ತಾರೆ, ಇವತ್ತ ಗುರಿ ಇವತ್ತ ಮುಂದೆ ಗುರಿ ಇರಬೇಕು, ಹಿಂದೆ ಇವತ್ತ ಗುರು ಇರಬೇಕು ಅಂದಾಗ ಮಾತ್ರ ಇವತ್ತ ರಣಕಲಿಗಳ ಸಾ ಇವತ್ತ ದಂಡು ಸಾಗುತ್ತಿದೆ ಅನ್ನೋ ಒಂದು ಮಾತನ್ನ ಆಡ್ತಾರೆ ಕವಿಗಳು. ಹಾಗೆ ಇವತ್ತು ನಮಗೆ ಗುರಿ ಮತ್ತು ಗುರು ಯುತ ಇದ್ದಾಗ ಮಾತ್ರ ನಮ್ಮ ಯಾತ್ರೆ ಸುಗಮವಾಗ್ತದೆ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ನನಗೂ ಕೂಡ ಇವತ್ತು ನಮ್ಮ ಏನು ಇವತ್ತು ಪಂಪನಗೌಡರು ತಾವರಗೇರಿಯವರು ಒಬ್ಬ ಉದ್ಯಮಿ ಆದರೂ ಕೂಡ ಇವತ್ತು ಸಮಾಜಕ್ಕೆ ಒಂದು ಬೆನ್ನೆಲುಬಾಗಿ ನಿಂತಿರ್ತಕ್ಕಂಥ ಒಬ್ಬ ವ್ಯಕ್ತಿ.
ಇಲ್ಲಿ ಇವತ್ತು ಕಡಿಮೆ ಸಮಾಜ ಇರಬಹುದು, ಆದರೆ ಇವತ್ತ ಎಲ್ಲ ಸಮಾಜದವ್ರನ್ನ ಜೊತೆಗಿಟ್ಕೊಂಡು ಹೋಗ್ತಕ್ಕಂಥ ಒಬ್ಬ ಅಂತ ಏನಿವತ್ತ ಪಂಪನಗೌಡ್ರಂತ ಒಬ್ಬ ಏನಿವತ್ತ ಮುತ್ಸದ್ದಿ ಇವತ್ತ ಹಿರಿಯರಿದ್ದಾರೆ, ಇವತ್ತ ಗಸ್ತಿ ಅವರಿದ್ದಾರೆ, ಅವರೆಲ್ಲರಿಗೂ ಕೂಡ ನಾವೆಲ್ಲರೂ ಕೂಡ ಇವತ್ತ ಋಣಿ ಆಗ್ಬೇಕನ್ನೋ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ ಇವತ್ತ ಈ ಕಾರ್ಯಕ್ರಮ ಅಂದ್ರೆ ಇವತ್ತ ಇತಿಹಾಸವನ್ನ ನೆನಪು ಮಾಡ್ಕೊಳ್ತಕ್ಕಂಥ ಕಾರ್ಯಕ್ರಮ, ಇತಿಹಾಸ ಇವತ್ತ ಸೃಷ್ಟಿ ಆಗ್ಬೇಕಾದ್ರೆ ಇತಿಹಾಸವನ್ನ ತಿಳ್ಕೊಳ್ತಕ್ಕಂಥ ಕಾರ್ಯಕ್ರಮ, ಇವತ್ತ ದೇಶ ಪ್ರೇಮವನ್ನ ಎತ್ತಿ ಹಿಡಿತಕ್ಕಂಥ ಕಾರ್ಯಕ್ರಮ ಅಂತೇಳಿ ಭಾವಿಸಿ ಇವತ್ತು ತಮ್ಮೆಲ್ಲರಿಗೂ ಕೂಡ ವಂದಿಸಿ ಮತ್ತು ನನ್ನ ಎರಡು ಮಾತನ್ನ ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಇಲ್ಲಿವರೆಗೂ ನಮ್ಮನ್ನು ಉದ್ದೇಶಿಸಿ ಚೆನ್ನಮ್ಮಾಜಿ ಮತ್ತು ರಾಯಣ್ಣ ಒಂದು ನಾಣ್ಯದ ಎರಡು ಮುಖಗಳು, ನಾವೆಲ್ಲರೂ ಸಂವಿಧಾನವನ್ನು ಗೌರವಿಸೋಣ, ಎತ್ತಿಡೋಣ ಅಂತ ಹೇಳುತ್ತಾ ನಮ್ಮನ್ನು ಉದ್ದೇಶಿಸಿ ಮಾತಾಡಿದಂಥ ಶ್ರೀ ಕರಡಿ ಸಂಗಣ್ಣವರಿಗೆ ಧನ್ಯವಾದಗಳು. ಅವರಿಗೆ ಶ್ರೀಗಳಿಂದ ಗೌರವ ಸನ್ಮಾನವನ್ನು ನೆರವೇರಿಸಿಕೊಳ್ಬೇಕಂತ ಕೇಳಿಕೊಳ್ತಾ ಇದ್ದೇನೆ. ದಯವಿಟ್ಟು ವೇದಿಕೆ ಇರ್ತಕ್ಕಂಥ ಶ್ರೀಗಳು ಹಿರಿಯರಾದಂಥ ಸಂಗಣ್ಣ ಕರಡಿಯವರನ್ನು ಗೌರವ ಸನ್ಮಾನವನ್ನು ಗೊಳಿಸಬೇಕು. ಗೌರವ ಸನ್ಮಾನವನ್ನು ನೆರವೇರಿಸಬೇಕಂತ ಕೇಳಿಕೊಳ್ಳುತ್ತಾ, ಹೊರಗಡೆ ನಿಂತಿದ್ದೀರಿ, ದಯವಿಟ್ಟು ಎಲ್ ಇ ಡಿಯಿಂದ ಸಹ ನಿಂತಿದ್ದೀರಿ, ಒಳಗಡೆ ಗಾಳಿ ಇದೆ, ಬನ್ನಿ ದಯವಿಟ್ಟು. ಇನ್ನು ಅನೇಕ ಗಣ್ಯರು ನಮ್ಮ ಜೊತೆಗೆ ಮಾತನಾಡಲಿದ್ದಾರೆ. ಸಂಗಣ್ಣ ಕರಡಿಯವರಿಗೆ ಧನ್ಯವಾದಗಳು. ಈಗ ಇನ್ನೋರ್ವ ಅತಿಥಿ ನಮ್ಮ ಹಿರಿಯರು, ಮುತ್ಸದ್ದಿಗಳು, ಶಿಕ್ಷಣ ಪ್ರೇಮಿಗಳಾದಂಥ ಕೆ ವಿರೂಪಾಕ್ಷಪ್ಪ ಅವರು, ಮಾಜಿ ಸಂಸದರು, ನಮ್ಮನ್ನು ಉದ್ದೇಶಿಸಿ ಎರಡು ಮಾತುಗಳು ಆಡಬೇಕಾಗಿ ಅವರಲ್ಲಿ ಕೇಳಿಕೊಳ್ತಾ ಇದ್ದೇನೆ. ದಯವಿಟ್ಟು ಜೋರಾದ ಚಪ್ಪಾಳೆಯಂತ ಹಿರಿಯರನ್ನು ಆಹ್ವಾನಿಸಬೇಕಾಗಿ ನಾನು ಕೇಳಿಕೊಳ್ತಾ ಇದ್ದೇನೆ.
ಎಲ್ಲರಿಗೂ ನಮಸ್ಕಾರಗಳು. ಸಿಂಧನೂರು ನಗರದಲ್ಲಿ ಬಹಳ ವರ್ಷಗಳ ಕನಸು ರಾಣಿ ಚೆನ್ನಮ್ಮನವರ ಮೂರ್ತಿ ಪ್ರತಿಷ್ಠೆ ಆಗಬೇಕು ಅನ್ನುವಂಥ ವಿಚಾರ ಇವತ್ತು ನನಸಾಗಿರುವಂತಹದ್ದು ತಮ್ಮೆಲ್ಲರಿಗೂ ಕೂಡ ಎಷ್ಟು ಸಂತೋಷ ಆಗಿದೆ, ಅಷ್ಟು ಸಂತೋಷ ನನಗೂ ಕೂಡ ಆಗಿದೆ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೇನೆ. ಬಂಧುಗಳೇ, ಇವತ್ತಿನ ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರುವಂಥ ಶ್ರೀ ಶ್ರೀ ಜಗದ್ಗುರು ಬಸವ ಮೃತ್ಯುಂಜಯ ಮಹಾಸ್ವಾಮಿಗಳವರ ಅಡಿದಾವರಗಳಲ್ಲಿ ನನ್ನ ಭಕ್ತಿಪೂರ್ವಕ ನಮನಗಳನ್ನು ಸಲ್ಲಿಸಿ, ಅದೇ ರೀತಿಯಾಗಿ ವೇದಿಕೆ ಮೇಲಿರುವಂಥ ಎಲ್ಲ ಪೂಜ್ಯರ ಪಾದಗಳಿಗೆ ನನ್ನ ಭಕ್ತಿಪೂರ್ವಕ ಅವರ ಸಂಬಂಧ.